News ninety Karnataka election ಅಪ್ಡೇಟ್ಸ್ಗೆ ಸ್ವಾಗತ. ನಾನು ವಿದ್ಯಾಶ್ರೀ. ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ತಿರುವು ಪಡೆಯುತ್ತಿರುವ ಚಿಕ್ಕೋಡಿ ಲೋಕಸಭೆ ಚುನಾವಣಾ ರಾಜಕೀಯ ಏಕಾಏಕಿ ಭಾರೀ ತಿರುವು ಪಡೆದಿದೆ. ಚಿಕ್ಕೋಡಿ ಲೋಕಸಭೆಯ ಬಿಜೆಪಿ ಆಕಾಂಕ್ಷಿಯಾಗಿದ್ದ ರಮೇಶ್ ಕತ್ತಿ ಇದೀಗ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ನ ಅಭ್ಯರ್ಥಿಯಾಗುವ ಎಲ್ಲಾ ಲಕ್ಷಣಗಳು ಗೋಚರಿಸುತ್ತಿವೆ. ಚಿಕ್ಕೋಡಿಯ ಹಾಲಿ ಸಂಸದರಾಗಿರುವ ಪ್ರಕಾಶ್ ಹುಕ್ಕೇರಿ ಬೆಳಗಾವಿಗೆ ಶಿಫ್ಟ್ ಆಗಲಿದ್ದಾರೆ ಎಂಬ ಮಾತುಗಳು ಕೇಳಿ ಬಂದಿದ್ದು, ಇಡೀ ರಾಜಕೀಯ ಚಿತ್ರಣವೇ ಬದಲಾಗುವ ಲಕ್ಷಣಗಳು ಎದುರಾಗಿದ್ದು, ಈ ಕುರಿತು ಒಂದು ವರದಿ ಇಲ್ಲಿದೆ. ಹೌದು, ಈ ವಿಷಯ ಹಲವರಿಗೆ ಅಚ್ಚರಿ ಎನಿಸಿದ್ರೂ ವಾಸ್ತವಕ್ಕೆ ಹತ್ತಿರವಾದ ರಾಜಕೀಯ ಬದಲಾವಣೆ ಇದು. ರಾಜಕಾರಣದಲ್ಲಿ ಯಾವಾಗ ಏನ್ ಬೇಕಾದರೂ ಆಗಬಹುದು ಎಂಬುದಕ್ಕೆ ಈ ರಾಜಕೀಯ ಲೆಕ್ಕಾಚಾರಗಳೇ ಸಾಕ್ಷಿ. ಮಾಜಿ ಸಂಸದರಾಗಿರೋ ರಮೇಶ್ ಕತ್ತಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಈ ಹಿಂದೆ ಬಿಜೆಪಿಯಿಂದಲೇ ಗೆದ್ದು ಸಂಸದರಾಗಿದ್ದ ರಮೇಶ್ ಕತ್ತಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿಯ ಹಾಲಿ ಸಂಸದ ಪ್ರಕಾಶ್ ಹುಕ್ಕೇರಿ ಎದುರು ಕೇವಲ ಮೂರು ಸಾವಿರ ಮತಗಳ ಅಂತರದಿಂದ ಪರಾಭವಗೊಂಡಿದ್ರು. ಹೀಗಾಗಿ ಈ ಬಾರಿಯೂ ತಮಗೆ ಟಿಕೆಟ್ ಸಿಗುತ್ತದೆ ಎಂದು ಕತ್ತಿ ಸಹೋದರರು ಭಾವಿಸಿದ್ದರು. ಆದರೆ ಬದಲಾದ ರಾಜಕೀಯ ವಿದ್ಯಮಾನಗಳಲ್ಲಿ ಚಿಕ್ಕೋಡಿ ಬಿಜೆಪಿ ಟಿಕೆಟ್ ಕತ್ತಿ ಕುಟುಂಬದ ಕೈತಪ್ಪಿ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರ ಪತಿ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಲಭಿಸಿದ್ದರಿಂದ ಚಿಕ್ಕೋಡಿ ಬಿಜೆಪಿಯಲ್ಲಿ ಸುನಾಮಿ ಸುಂಟರಗಾಳಿ ಬೀಸತೊಡಗಿದೆ. ಚಿಕ್ಕೋಡಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ ರಮೇಶ್ ಕತ್ತಿ ಇದೀಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವ ಎಲ್ಲಾ ಲಕ್ಷಣಗಳು ಕಾಣಿಸುತ್ತಿದ್ದು, ರಮೇಶ್ ಕತ್ತಿ ಕಾಂಗ್ರೆಸ್ ಎಂಟ್ರಿಗೆ ಮಾಜಿ ಸಿಎಂ ಸಿದ್ದರಾಮಯ್ಯನವರೇ ಪೀಠಿಕೆ ಹಾಕಿದ್ದಾರೆ. ರಮೇಶ್ ಕತ್ತಿ ಚಿಕ್ಕೋಡಿಯಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಹೊಣೆಗಾರಿಕೆಯನ್ನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಹೆಗಲಿಗೆ ವಹಿಸಲಾಗಿದೆ ಎಂದು ತಿಳಿದು ಬಂದಿದ್ದು, ಕಾಂಗ್ರೆಸ್ ಪಕ್ಷ ಯಾರನ್ನೇ ಸ್ವಾಗತಿಸಿದ್ರೂ ಅವರನ್ನ ನಾನು ಸ್ವಾಗತಿಸುವುದಾಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಇಲ್ಲ, ನಮ್ಮ ಜೊತೆ ಯಾರೂ ಮಾತುಕತೆ ಮಾಡಿಲ್ಲ ನಾವು ಅವರು ಕಾಂಗ್ರೆಸ್ಗೆ ಬರ್ತೀವಂತ. ಸೊ ಮಾತಾಡಿದ ಮ್ಯಾಗೆ ಅದ್ರ ಬಗ್ಗೆ ಪ್ರಶ್ನೆ ಅದು. ಈಗ ನಮ್ಗೆ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅವರು. ಸೊ ಹೀಗಾಗಿ ಬರ್ತಾರಲ್ಲ ನಮಗೆ ಗೊತ್ತಿಲ್ಲ. ಇಲ್ಲ, ಅವ್ರು ಹೇಳಬೇಕಲ್ಲ, ಹೇಳಿದ ಮ್ಯಾಗ ಮುಂದಲ್ಲ ನಾವು ಹೆಂಗೆ ಹೇಳ್ಬೇಕು ಈಗ? ಹಾಂ, ಇಲ್ಲ, ಬರ್ತಾನೆ ಅಂದರೆ ಅವರು ನಾಯಕರಿದ್ದಾರೆ, ನಮ್ಮ ಹಂತಲ್ಲಿ ಆಗೋಲ್ಲ ಅದು. ಅದೇನಿದ್ರು ಕೂಡ ಬೆಂಗಳೂರು ಹಂತಲ್ಲಿ ಆಗಬೇಕು, ನಮ್ಮ ಹಂತಲ್ಲಿ ಮಾತುಕತೆ ಆಗೋಲ್ಲ, ಬೆಂಗಳೂರು ಹಂತಲ್ಲಿ ಮಾತಾಡಬೇಕಾಗುತ್ತೆ. ಸ್ವಾಗತ ಮಾಡೋದು ಬಿಡೋದು ಫಸ್ಟ್ ಪಕ್ಷದವರು, ಅವ್ರು ಮಾಡಿದ್ರೆ ನಾವು ಕ ನಾವು ಮಾಡೇ ಮಾಡ್ತೀವಿ, ನಮ್ಮದೇನು ಪ್ರಶ್ನೆ ಇಲ್ಲ. ಇಲ್ಲ, ಯಾರೇ ಯಾರೇ ನಾ ಯಾರೇ ನಮ್ಮ ಪಕ್ಷಕ್ಕೆ ಬಂದರೂ ನಾವು ಸ್ವಾಗತ ಮಾಡ್ತೀವಿ, ಪ್ರಶ್ನೆ ಇಲ್ಲ. umesh katti ಅಂತಲ್ಲ ಯಾರೇ ಆದರೂ ಕೂಡ ಅಂತಿಮವಾಗಿ ನಮ್ಮ ಹೈಕಮಾಂಡ್ ನಿರ್ಧಾರ ಮಾಡಿದಾಗ ನಾವು ಅದನ್ನು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಒಪಿನಿಯನ್ ಕೊಡ್ತೀವಿ. ಈಗ ನಾವು ನೇರವಾಗಿ ಹೇಳಲಿಕ್ಕೆ ಆಗೋಲ್ಲ.
ಇನ್ನು ಈಗಾಗಲೇ ಕಾಂಗ್ರೆಸ್ ಪಕ್ಷ ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಘೋಷಿಸಿದೆ. ಬೆಳಗಾವಿ ಲೋಕಸಭೆಯಿಂದ ಡಾಕ್ಟರ್ ವಿರೂಪಾಕ್ಷಿ ಸಾಧುನವರ ಹೆಸರು ಘೋಷಣೆಯಾಗಿದ್ದರೆ, ಅತ್ತ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಹಾಲಿ ಸಂಸದ prakash hukkeri ಹೆಸರು ಘೋಷಿಸಲಾಗಿದೆ. ಇವರಲ್ಲಿ ಡಾಕ್ಟರ್ ಸಾಧುನವರ್ ಈಗಾಗಲೇ ಕಾಂಗ್ರೆಸ್ ಬಿ ಫಾರಂ ಅಂಟಿಸಿ ನಾಮಪತ್ರ ಸಲ್ಲಿಸಿಯೂ ಆಗಿದೆ. ಆದರೆ ಸಿದ್ದರಾಮಯ್ಯ ರಾಜಕೀಯ ಲೆಕ್ಕಾಚಾರವೇ ಬೇರೆಯಾಗಿದ್ದು, ಬೆಳಗಾವಿ ಭಾಗದಲ್ಲಿ ಪ್ರಬಲರಾಗಿರೋ ಕತ್ತಿ ಸಹೋದರರನ್ನ ಕಾಂಗ್ರೆಸ್ಗೆ ಸೆಳೆಯುವುದರಿಂದ ಕಾಂಗ್ರೆಸ್ನ ಬಲ ಹೆಚ್ಚಾಗಲಿದೆ ಎಂಬ ಹಿನ್ನೆಲೆಯಲ್ಲಿ ಈ ತಂತ್ರ ರೂಪಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಈ ಹಿಂದೆ ಬೆಳಗಾವಿ ಲೋಕಸಭೆ ಟಿಕೆಟ್ ನೀಡಿ ಅಂತ ಪಟ್ಟು ಹಿಡಿದಿದ್ದ ಸಂಸದ prakash hukkeri ಅವರನ್ನ ಬೆಳಗಾವಿ ಲೋಕಸಭೆಗೆ ನಿಲ್ಲಿಸಿ ಡಾಕ್ಟರ್ ಸಾಧುನವರ್ ಅವರಿಂದ ನಾಮಪತ್ರ ಹಿಂದಕ್ಕೆ ಪಡೆಯಿಸಿಕೊಳ್ಳುವುದು ಹಾಗೂ ramesh katti ಅವರನ್ನ ಚಿಕ್ಕೋಡಿಗೆ ನಿಲ್ಲಿಸುವುದು ಸಿದ್ದರಾಮಯ್ಯ ಅವರ ಸದ್ಯದ ಲೆಕ್ಕಾಚಾರವಾಗಿದೆ. ಈ ಕುರಿತು ಮುಂದಿನ ಕಾರ್ಯಾಚರಣೆಯ ಹೊಣೆಗಾರಿಕೆ ಅರಣ್ಯ ಸಚಿವ ಸತೀಶ್ ಜಾರಕಿಹೊಳಿ ಹೆಗಲಿಗೆ ಸಿದ್ದರಾಮಯ್ಯ ಹಾಕಿದ್ದು, ಆದರೆ ಕತ್ತಿ ಸಹೋದರರ ಕಾಂಗ್ರೆಸ್ ಸೇರ್ಪಡೆಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಮನಸ್ಸಿಲ್ಲ ಎಂದು ತಿಳಿದು ಬಂದಿದೆ. ಕತ್ತಿ ಸಹೋದರರ ಕಾಂಗ್ರೆಸ್ ಸೇರ್ಪಡೆಯಿಂದ ಬೆಳಗಾವಿಯಲ್ಲಿ ತಮ್ಮ ಬಲ ಕುಸಿಯಬಹುದು ಎಂಬ ಲೆಕ್ಕಾಚಾರ ಸತೀಶ್ ಜಾರಕಿಹೊಳಿ ಅವರದ್ದಾಗಿದೆ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಈಗ ಬಂಡಾಯದ ಬಲೆಯಲ್ಲಿ ಲಾಕ್ ಆಗಿದೆ. ಯಾಕಂತಂದರೆ ಕತ್ತಿ ಸಹೋದರರಿಗೆ ಟಿಕೆಟ್ ತಪ್ಪಿರುವುದರಿಂದ ಅವರು ಸಹಜವಾಗಿ ಬಂಡಾಯ ಹೇಳುವಂಥ ಭೀತಿ ಇವತ್ತು ಬಿ ಜೆ ಪಿಗೆ ಎದುರಾಗಿದೆ. ಬಿ ಜೆ ಪಿ ವಿರುದ್ಧ ಕತ್ತಿ ವರಸೆ ಆರಂಭವಾಗಿತ್ತು. ಈಗ ಕತ್ತಿ ಸಹೋದರ ಮುಂದಿನ ನಡೆ ಯಾವ ರೀತಿ ಇರ್ತದೆ ಅನ್ನುವಂಥದ್ದು ಎಲ್ಲರನ್ನ ಕುತೂಹಲ ಕೆರಳಿಸಿದೆ. ಕತ್ತಿ ಸಹೋದರರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ, ಅವ್ರ ಜೊತೆ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ, ಅವರನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ನಿಲ್ಲಿಸ್ತಾರೆ, prakash hukkeri ಅವರನ್ನು ಬೆಳಗಾವಿಯಿಂದ ನಿಲ್ಲಿಸ್ತಾರೆ ಅನ್ನುವಂಥ ಚರ್ಚೆಗಳು ಈಗ ಕಾಂಗ್ರೆಸ್ ಪಕ್ಷದ ವಲಯದಲ್ಲಿ ಆರಂಭ ಆಗಿದ್ದಾವೆ. ಎಲ್ಲರೂ ಕೂಡ ಈಗ ಚಿಕ್ಕ ಮುಂದೆ ಕತ್ತಿ ಸಹೋದರ ಮುಂದಿನ ನಡೆಯ ಮೇಲೆ ನಿಗಾ ಇಟ್ಟಿದ್ದು, ಯಾವ ರೀತಿಯಾಗಿ ಒಟ್ಟಾರೆ ಕತ್ತಿ ಸಹೋದರರು ಸುಮ್ಮನೆ ಕೂರೋರಲ್ಲ. ಯಾಕಂದರೆ ಹಲವಾರು ದಶಕಗಳಿಂದ ಒಂದು ರಾಜಕೀಯ ಮಾಡ್ಕೊತಾ ಬಂದಿರುವಂಥ ಪ್ರತಿಷ್ಠಿತ ಮನೆತನ ಈ ಕತ್ತಿ ಸಾಹುಕಾರರು ಈಗ ಏನಾದರೂ ಸ್ಥಾನ ಪಲ್ಲಟ ಪಕ್ಷಾಂತರ ಮಾಡಿದರೆ ಈ ಲೋಕಸಭೆ ಚುನಾವಣೆಯ ಮೇಲೆ ಅದರ ನೇರ ಪರಿಣಾಮ ಬೀರ್ತದೆ. ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡೂ ಕ್ಷೇತ್ರಗಳ ಮೇಲೆ ಕತ್ತಿ ಸಹೋದರರು ತಮ್ಮದೇ ಆದಂಥ ಒಂದು ಕೈಚಳಕವನ್ನು ತೋರಿಸ್ತಾರೆ ಅನ್ನುವಂಥದ್ದು ಈಗ ಎಲ್ಲರದ ಲೆಕ್ಕಾಚಾರ. ಈಗ ಕತ್ತಿ ಸಹೋದರರು ಏನು ಮಾಡ್ತಾರೆ, ಕಾಂಗ್ರೆಸ್ ಪಕ್ಷ ಅವರನ್ನು ಸೆಳೆಯಲಿಕ್ಕೆ ಸೆಳೆಯುವುದರಲ್ಲಿ ಸಫಲ ಆಗ್ತದೋ ಇಲ್ಲೋ, ಅವರು ಪಕ್ಷವನ್ನು ಸೇರ್ತಾರೋ ಇಲ್ಲೋ ಅನ್ನುವಂಥದ್ದು ಈಗ ಎಲ್ಲರೂ ಕೂಡ ದಾರಿ ಕಾಯ್ತಾ ಇದ್ದಾರೆ. ಅವರ ನಡೆ ಏನು ಅನ್ನುವಂಥದ್ದು ಅದು ಇಡೀ ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಮುಂದಿನ ಭವಿಷ್ಯ ಮತ್ತು ರಾಜಕಾರಣದ ಮುಂದಿನ ದಿಕ್ಸೂಚಿಯೂ ಕೂಡ ಆಗಲಿದೆ ಅಂತ ಹೇಳ್ಬೋದು.
ಒಟ್ಟಿನಲ್ಲಿ ಸಿದ್ದರಾಮಯ್ಯನವರ ತಂತ್ರಗಾರಿಕೆ ಬೆಳಗಾವಿ ರಾಜಕಾರಣದಲ್ಲಿ ಸುಂಟರಗಾಳಿಯನ್ನ ಬೀಸುವಂತೆ ಮಾಡಿದ್ದು, ಜಾರಕಿಹೊಳಿ ಸಹೋದರರ ಮುಂದಿನ ನಡೆ ಏನಿರಲಿದೆ ಎಂಬುದು ಮಾತ್ರ ನಿಗೂಢವಾಗಿದೆ. ಆದರೆ ಕತ್ತಿ ಸಹೋದರರ ಕಾಂಗ್ರೆಸ್ ಸೇರ್ಪಡೆಯಿಂದ ಬೆಳಗಾವಿ ರಾಜಕಾರಣದಲ್ಲಿ ಕಾಂಗ್ರೆಸ್ ಬಾಹುಬಲ ಹೆಚ್ಚಾಗುವುದರಲ್ಲಿ ಎರಡು ಮಾತಿಲ್ಲ.
ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ News ninety Karnataka.